Good morning. ಇವತ್ತಿನ ಪ್ಲ್ಯಾನ್ ಏನಪ್ಪ ಅಂತಂದ್ರೆ 2 BHK north facing. ಇವತ್ತು ಅಂದ್ರೆ ಉತ್ತರ ದಿಕ್ಕಿಗೆ ಮೇನ್ ರೋಡ್ ಐತಿ. ಸೊ ನಿಮ್ದು ಮೇನ್ ಡೋರ್ ಕೂಡ ಉತ್ತರ ದಿಕ್ಕಿಗೆ ನಾವು ಪ್ಲೇಸ್ ಮಾಡಿರ್ತೀವಿ. ನೆಕ್ಸ್ಟ್ ಇದ್ರೊಳಗೆ ಏನೇನು ಐತಿ ಅಂತಂದ್ರೆ ಒಂದು ಕಂಪ್ಲೀಟ್ ದೊಡ್ಡ ಹಾಲ್, 2 ಬೆಡ್ರೂಮು, ಅದ್ರೊಳಗೆ ಒಂದು ಮಾಸ್ಟರ್ ಬೆಡ್ರೂಮ್ ಐತಿ. ಮಾಸ್ಟರ್ ಬೆಡ್ರೂಮ್ಗೆ ಅಟ್ಯಾಚ್ ಟಾಯ್ಲೆಟ್ ಮತ್ತು ಬಾತ್ ಐತಿ. ಅಗೇನ್ ಇನ್ನೊಂದು ಕಾಮನ್ ಬಾತ್ರೂಮ್ ಟಾಯ್ಲೆಟ್ ಐತಿ. ನೆಕ್ಸ್ಟ್ ನೋಡೋದಾದ್ರೆ ಪೂಜಾ ರೂಮ್ ಐತಿ. ನೆಕ್ಸ್ಟ್ ಕಿಚನ್, ಕಿಚನ್ ಜೊತೆಗೆ ನಿಮ್ಗೆ ಯುಟಿಲಿಟಿ ಕೂಡ ಪ್ರೊವೈಡ್ ಮಾಡಿರ್ತೈತಿ. ಇವತ್ತಿನ ಪ್ಲ್ಯಾನ್ ನೋಡ್ಕೊಂಬರ್ರಿ. ಅಲ್ಲಿ ತನಕ ನಾನು ಆ್ಯಸ್ ಯೂಶುವಲ್ ವಾಕ್ ಮಾಡ್ತಿರ್ತೀನಿ. ವಾಕ್ ಆದಮೇಲೆ ಸಿಗ್ತೀನಿ. Let's get into the plan.
Welcome to the plan. ಇವತ್ತಿನ ಪ್ಲ್ಯಾನ್ ಸೈಜ್ ಏನಂದ್ರೆ 30 40 ನಾರ್ತ್ ಫೇಸಿಂಗ್. ಇವತ್ತು ನಾರ್ತ್ ಫೇಸಿಂಗ್ ರೋಡ್ ಐತಿ. ಒಂದ್ಸಲ ಕಂಪ್ಲೀಟ್ ಆಗಿ ಪ್ಲ್ಯಾನ್ ನೋಡ್ರಿ. ಇದನ್ನ ಒನ್ ಬೈ ಒನ್ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಝೂಮ್ ಇನ್ ಮಾಡತ್ತೀನಿ. ಇಲ್ಲೇ ನಿಮ್ಗೆ ಮೇನ್ ರೋಡ್ ಐತಿ, ನಾರ್ತ್ ಸೈಡ್ ಇದು ಮೇನ್ ರೋಡ್. ಇಲ್ಲಿಂದ ನೀವು ಒಳಗಡೆ ಬರ್ತೀರಿ. ಇಲ್ಲೇ ನಿಮ್ಗೆ ಒಂದು ಪಾರ್ಕಿಂಗ್ ಏರಿಯಾ ಐತಿ, ಒಂದು ಸ್ಮಾಲ್ ಕಾರ್ ನಿಲ್ಲಷ್ಟು ಪಾರ್ಕಿಂಗ್ ಐತಿ. ಇದ್ರದ್ದು ಉದ್ದ 9 ಫೀಟ್ ಐತಿ, ಅಗಲ 15 ಫೀಟ್ ನಿಮ್ಗೆ ಪಾರ್ಕಿಂಗ್ ಸ್ಪೇಸ್ ಐತಿ. ನೀವು ಇಲ್ಲಿ ಅಗೇನ್ ಸ್ಟೇರ್ಕೇಸ್ ನೋಡ್ಬೋದು. ಹಿಂಗೆ ನೀವು ಮೇಲ್ಗಡೆ ಬಂದು ಇದು ನಿಮ್ದು ಲ್ಯಾಂಡಿಂಗ್. ಲ್ಯಾಂಡಿಂಗ್ ನಿಮ್ದು 3 ಫೀಟ್ ಅಗಲ ಐತಿ. ನೆಕ್ಸ್ಟ್ ನೀವು ಇಲ್ಲಿಂದ ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ಇಲ್ಲ ಮೇಲ್ಗಡೆ ಹತ್ಕೊಂಡು ಟೆರೆಸಿಗೆ ಹೋಗಬಹುದು. ನೆಕ್ಸ್ಟ್ ಇಳಿಯಬೇಕಾರೆ ನೀವು ಇಲ್ಲಿಂದ ಬಂದು ಹಿಂಗೆ ಇಳಿದಾಗ ನೀವು ಈಸ್ಟ್ ಫೇಸಿಂಗ್ ಮುಖ ಮಾಡಿ ಕೆಳಗೆ ಇಳಿದು ಹೋಗ್ತೀರಿ ನೀವು. ಸೊ ಇದು ವಾಸ್ತು ಪ್ರಕಾರ ಇಲ್ಲಿ ಸ್ಟೇರ್ ಕೇಸ್ ಕರೆಕ್ಟಾಗಿ ಐತಿ. ನೆಕ್ಸ್ಟ್ ಇಲ್ಲಿ ನಿಮ್ಗೆ ಮೇನ್ ಡೋರ್ಕಿಂತ ಮುಂಚೆ ಒಂದು ಸ್ಮಾಲ್ ಸಿಟ್ಔಟ್ ಐತಿ. ಇದು ಸಿಟ್ಔಟ್ದು ಸೈಜ್ ಬಂದು 3 ಫೀಟ್ 9 ಇಂಚ್ ಹಿಂಗೆ ಉದ್ದಕ್ಕೈತಿ. ಆಮೇಲೆ 8 ಫೀಟ್ ನಿಮ್ಗೆ ಇಲ್ಲೇ ಅಗಲಕ್ಕೈತಿ. ನೀವು if in case ನಿಮ್ಗೆ ಇಲ್ಲೇ ಬೇಕಂದ್ರೆ ಒಂದು ಗ್ರಾನೈಟ್ ಒಳಗೆ ಒಂದು 1.5 ಫೀಟ್ ಅಂದ್ರೆ 18 ಇಂಚಿಂದ ಇಲ್ಲೊಂದು ಕಟ್ಟಿ ಮಾಡ್ಕೋಬಹುದು. ಅದ್ರ ಕೆಳಗಡೆ ನೀವು ಶೂ ರ್ಯಾಕರ್ ಮತ್ತು ಸ್ಲೀಪರ್ಸ್ದು ರ್ಯಾಕರ್ಸ್ ನೀವು ಅಲ್ಲೇ ಮಾಡ್ಕೋಬಹುದು. ನೆಕ್ಸ್ಟ್ ಇಲ್ಲೇ MD, ಇಲ್ಲೇ MD ಇದ್ದಲ್ಲೇ ಮೇನ್ ಡೋರ್. ಮೇನ್ ಡೋರಿಂದ ಒಳಗಡೆ ಬಂದ ತಕ್ಷಣ ಇಲ್ಲೇ ಲಿವಿಂಗ್ ರೂಮ್ ಐತಿ. ಲಿವಿಂಗ್ ರೂಮ್ ಸೈಜ್ 13 ಫೀಟ್ 3 ಇಂಚ್ ಉದ್ದಕ್ಕೆ, ಆಮೇಲೆ 12 ಫೀಟ್ 9 ಇಂಚ್ ಅಗಲಕ್ಕೆ ಲಿವಿಂಗ್ ರೂಮ್ ಸೈಜ್ ಐತಿ. ಇಲ್ಲ ನೀವು ನಾರ್ತ್ ಈಸ್ಟ್ ಕಾರ್ನರ್ ಒಳಗೆ ನೋಡ್ಬೋದು. ಈಶಾನ್ಯ ದಿಕ್ಕೊಳಗೆ ನಿಮ್ಗೆ ಇಲ್ಲೊಂದು ಪೂಜಾ ರೂಮ್ ಪ್ಲೇಸ್ ಮಾಡೈತಿ. ಪೂಜಾ ರೂಮ್ ಸೈಜ್ 3 ಫೀಟ್ ಉದ್ದಕ್ಕೆ, ಅಗೇನ್ 4 ಫೀಟ್ ನಿಮ್ಗೆ ಅಗಲಕ್ಕೆ ಪೂಜಾ ರೂಮ್ ಸೈಜ್ ಐತಿ. ನೆಕ್ಸ್ಟ್ ಇಲ್ಲೇ ನೀವು ಲಿವಿಂಗ್ ರೂಮಿಂದ ಈ ಕಡೆ ಬಂದ್ರೆ ಸೌತ್ ಈಸ್ಟ್ ಕಾರ್ನರ್ ಒಳಗೆ ನಿಮ್ಗೆ ಇಲ್ಲೇ ಕಿಚನ್ ಐತಿ. ಕಿಚನ್ ಸೈಜ್ ಎಷ್ಟೈತಿ ಅಂದ್ರೆ 9 ಫೀಟ್ 6 ಇಂಚ್ ಉದ್ದಕ್ಕೈತಿ, ಆಮೇಲೆ 8 ಫೀಟ್ 3 ಇಂಚ್ ಅಗಲಕ್ಕೈತಿ. ಸೊ ನೀವು ಇಲ್ಲೇ ಕಿಚನ್ ಕಟ್ಟಿ ನೋಡ್ಬೋದು, ಎಲ್ ಶೇಪ್ ಒಳಗೆ ಇಲ್ಲೇ ಪ್ಲೇಸ್ ಮಾಡೈತಿ. ಇದ್ರ ಸೈಜ್ ಎಷ್ಟೈತಿ ಅಂದ್ರೆ ಇಲ್ಲಿಂದ ಇಲ್ಲಿಗೆ ನಿಮ್ಗೆ 18 ಇಂಚ್ ಅಂದ್ರೆ 1.5 ಫೀಟ್ ನಿಮ್ಗೆ ಸಿಗ್ತೈತಿ. ಇಲ್ಲಿಂದ ಇಲ್ಲಿ ಕೂಡ ನಿಮ್ಗೆ 1.5 ಫೀಟ್ ಅಗಲಕ್ಕೆ ಈ ಕಟ್ಟಿ ಸಿಗ್ತೈತಿ. ನೆಕ್ಸ್ಟ್ ಇಲ್ಲೇ ಕಿಚನ್ ಪಕ್ಕ ನೀವು ನೋಡ್ಬೋದು ಯುಟಿಲಿಟಿ ಐತಿ. ಈ ಯುಟಿಲಿಟಿ ಸೈಜ್ ಎಷ್ಟೈತಿ ಅಂದ್ರೆ 6 ಫೀಟ್ 6 ಇಂಚ್ ಅಂದ್ರೆ 6.5 ಫೀಟ್ ನಿಮ್ಗೆ ಉದ್ದಕ್ಕೈತಿ, 4 ಫೀಟ್ ನಿಮ್ಗೆ ಅಗಲಕ್ಕೆ ಯುಟಿಲಿಟಿ ಸಿಗ್ತೈತಿ. ಇದಿಲ್ಲೇ ನೀವು ಅಗೇನ್ ಯುಟಿಲಿಟಿ ಕಟ್ಟಿ ಇದೆ.
ಇದ್ರ ಮೇಲೆ ನೀವು ಒಂದು ಸಿಂಕ್ ಪ್ಲೇಸ್ ಮಾಡ್ಕೊಂಡು ಡಿಶ್ ವಾಷರ್ನ ನೀವು ಇಲ್ಲಿ ಮಾಡ್ಕೋಬಹುದು. ನೆಕ್ಸ್ಟ್ ಇಲ್ಲಿ ಕಿಚನಿಂದ ಹೊರಗೆ ಬಂದು ಲಿವಿಂಗ್ ರೂಮಿಂದ ಇಲ್ಲೇ ಮಾಸ್ಟರ್ ಬೆಡ್ರೂಮಿಗೆ ಒಳಗೆ ಹೋದ್ರೆ ನಿಮ್ಗೆ ಮಾಸ್ಟರ್ ಬೆಡ್ರೂಮ್ದು ಸೈಜ್ ನೋಡ್ಬೋದು. 9 ಫೀಟ್ 6 ಇಂಚ್ ಉದ್ದ ಐತಿ, ಅಗಲಕ್ಕೆ ನಿಮ್ಗೆ 11 ಫೀಟ್ ಮಾಸ್ಟರ್ ಬೆಡ್ರೂಮ್ ಸೈಜ್ ಐತಿ. ನೆಕ್ಸ್ಟ್ ನೀವು ಇಲ್ಲೇ ನೋಡ್ಬೋದು ಮಾಸ್ಟರ್ ಬೆಡ್ರೂಮ್ಗೆ ಅಟ್ಯಾಚ್ ಆಗಿ ಒಂದು ಟಾಯ್ಲೆಟ್ ಮತ್ತು ಬಾತ್ ಐತಿ. ಇದ್ರದ್ದು ಸೈಜ್ ಎಷ್ಟೈತಿ ಅಂದ್ರೆ 4 ಫೀಟ್ ಉದ್ದಕ್ಕೆ ಐತಿ ಇಲ್ಲಿಂದ ಇಲ್ಲಿ ತನ. ಆಮೇಲೆ 7 ಫೀಟ್ 6 ಇಂಚ್ ನಿಮ್ಗೆ ಅಗಲಕ್ಕೆ ಸಿಗ್ತೈತಿ. ಇದು ಮಾಸ್ಟರ್ ಬೆಡ್ರೂಮ್ದ ನಾರ್ತ್ ವೆಸ್ಟ್ ಕಾರ್ನರ್ ಒಳಗೆ ನಿಮ್ಗೆ ಇದು ಟಾಯ್ಲೆಟ್ ರೂಮ್ ಪ್ಲೇಸ್ ಮಾಡೈತಿ. ಅಗೇನ್ ನೀವು ಇಲ್ಲಿಂದ ಹೊರಗೆ ಬಂದು ಇಲ್ಲೇ ಈ ರೂಮ್ ಮಾಸ್ಟರ್ ಬೆಡ್ರೂಮ್ ಎದುರುಗಡೆ ಇನ್ನೊಂದು ಬೆಡ್ರೂಮ್ ಐತಿ. ಇಲ್ಲೇ ನೀವು ಹೋದ್ರೆ ಇದು ಗೆಸ್ಟ್ ಬೆಡ್ರೂಮ್ ಅಥವಾ ನಿಮ್ಮ ಚಿಲ್ಡ್ರನ್ ಬೆಡ್ರೂಮ್ ಆಗಿ ಇದನ್ನ ಯೂಸ್ ಮಾಡ್ಕೋಬಹುದು. ಇದ್ರ ಸೈಜ್ ಎಷ್ಟೈತಿ ಅಂದ್ರೆ ಉದ್ದಕ್ಕೆ ಇದು 8 ಫೀಟ್ ಐತಿ, ಅಗಲಕ್ಕೆ ಅಗೇನ್ ಇದು 11 ಫೀಟ್ ಬೆಡ್ರೂಮ್ ಐತಿ. ಇದು ಕೂಡ ನಿಮ್ಗೆ ಒಂದು ಸಾಕಷ್ಟು ದೊಡ್ಡದಾಗಿರೋ ಬೆಡ್ರೂಮ್ ಆಕೈತಿ. ಇಲ್ಲೇ ನೀವು ಬೆಡ್ರೂಮಿಂದ ಹೊರಗಡೆ ಬಂದ್ರೆ ಅಂದ್ರೆ ಬೆಡ್ರೂಮ್ ಡೋರ್ ಇಲ್ಲೇ ಐತಿ, ಇಲ್ಲೇ ಐತಿ ಬೆಡ್ರೂಮ್ ಡೋರ್. ನೆಕ್ಸ್ಟ್ ನೀವು ಅಲ್ಲಿಂದ ಹೊರಗೆ ಬಂದ್ರೆ ನಿಮಗೆ ಇಲ್ಲೊಂದು ಕಾಮನ್ ಟಾಯ್ಲೆಟ್ ಮತ್ತು ಬಾತ್ ಇಲ್ಲಿ ನೋಡಕ್ಕೆ ಸಿಗ್ತೈತಿ. ಇದು ಲಿವಿಂಗ್ ರೂಮಿಂದ ನೀವು ಆಕ್ಸೆಸ್ ಮಾಡ್ಕೋಬಹುದು, ಯಾಕಂದ್ರೆ ಇದ್ರದ್ದು ಡೋರ್ ಹೊರಗೆ ಐತಿ, ಈ ಬೆಡ್ರೂಮ್ಗೆ ಅಟ್ಯಾಚ್ ಆಗಿಲ್ಲ. ಇದನ್ನ ನೀವು ಸೈಜ್ ನೋಡ್ಬೋದು, 4 ಫೀಟ್ ಉದ್ದಕ್ಕೆ ಐತಿ, 7 ಫೀಟ್ 6 ಇಂಚ್ ನಿಮ್ಗೆ ಅಗಲಕ್ಕೆ ಐತಿ. ನೀವು ಇದನ್ನ ಬೇಕಂದ್ರೆ ಅಟ್ಯಾಚ್ ಕೂಡ ಮಾಡ್ಕೋಬಹುದು. ಇದು ಆಲ್ಮೋಸ್ಟ್ ಈಗ ಅಟ್ಯಾಚ್ ಇದ್ದಂಗೆ ಐತಿ. ಇಲ್ಲೇ ಬೆಡ್ರೂಮ್ ಡೋರ್ ಐತಿ, ಇಲ್ಲಿಂದ ನೀವು ಆಕ್ಸೆಸ್ ಆರಾಮಾಗಿ ಮಾಡ್ಕೋಬಹುದು. ಇಲ್ಲ ನಮ್ಗೆ ಅಟ್ಯಾಚ್ ಬೇಕಂದ್ರೆ ನೀವು ಇಲ್ಲೇ ಬೇಕಂದ್ರೆ ಒಂದು ಡೋರ್ ಪ್ಲೇಸ್ ಮಾಡ್ಕೋಬಹುದು. ಬಟ್ ಇದು ಕಾಮನ್ ಆಗಿರೋದು ಚಲೋ. ಇಲ್ಲಿ ಲಿವಿಂಗ್ ರೂಮ್ನಾಗ ಇದ್ದವ್ರಿಗೂ ಕೂಡ ಇದು ಆಕ್ಸೆಸ್ ಮಾಡಬಹುದು ಅವಾಗ. ನೆಕ್ಸ್ಟ್ ಇನ್ನು ಡೋರ್ ಸೈಜಸ್ ನೋಡೋದಾದ್ರೆ ಮೇನ್ ಡೋರ್ 3 ಫೀಟ್ 6 ಇಂಚ್ ಅಂದ್ರೆ 3.5 ಫೀಟ್ ಮೇನ್ ಡೋರ್ ಐತಿ. ಇದು ಪೂಜಾ ರೂಮ್ 3 ಫೀಟ್ ನೀವು ಡಬಲ್ ಡೋರ್ ಇಲ್ಲೇ ಪ್ಲೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ಕಿಚನ್ ಓಪನ್ ಐತಿ, ಯುಟಿಲಿಟಿ ಕೂಡ ಓಪನ್ ಐತಿ. ಇಲ್ಲೇ ಮಾಸ್ಟರ್ ಬೆಡ್ರೂಮ್ ಮತ್ತು ಇಲ್ಲಿ ಗೆಸ್ಟ್ ಬೆಡ್ರೂಮ್ ಡೋರ್ ಸೈಜ್ ಬಂದು ಎಷ್ಟೈತಿ ಅಂದ್ರೆ 3 ಫೀಟ್ ಅಗಲ, 7 ಫೀಟ್ ಹೈಟ್. ಎಲ್ಲ ಡೋರು 7 ಫೀಟ್ ಹೈಟ್ ಇರ್ತಾವೆ. ಆಮೇಲೆ ಅಗಲಕ್ಕೆ ಇದು ಮಾಸ್ಟರ್ ಬೆಡ್ರೂಮ್ ಮತ್ತು ಗೆಸ್ಟ್ ಬೆಡ್ರೂಮ್ 3 ಫೀಟ್ ಐತಿ. ಹಾಗೆ ನೀವು ಇಲ್ಲಿ D2 ಅಂತ ಏನು ಟಾಯ್ಲೆಟ್ ನೋಡತ್ತಿರಲ್ಲ, ಅದು 2.5 ಫೀಟ್ ಅಗಲ, 7 ಫೀಟ್ ಹೈಟ್ ಐತಿ. ಸೊ ಇಲ್ಲಿ ನಾವು ನಂಬರ್ ಆಫ್ ಡೋರ್ಸ್ ಕೌಂಟ್ ಮಾಡೋದಾದ್ರೆ ಮೇನ್ ಡೋರ್ 1, ಪೂಜಾ ರೂಮ್ 2, ಮಾಸ್ಟರ್ ಬೆಡ್ರೂಮ್ 3, ಇದೊಂದು 4, 5, 6. ಸೊ ಇಲ್ಲಿ ಇವನ್ ನಂಬರ್ ಆಫ್ ಡೋರ್ಸ್ ನಮ್ಗೆ ಸಿಗ್ತವೆ, which is again correct according to vastu. ವಾಸ್ತು ಪ್ರಕಾರ ಇಲ್ಲಿ ಇವನ್ ನಂಬರ್ ಡೋರ್ಸ್ ಅದಾವು. ಸೊ ಅದು ಕರೆಕ್ಟ್ ಆತ. ನೆಕ್ಸ್ಟ್ ಇನ್ನು ವಿಂಡೋ ಎಷ್ಟು ಅದಾವು ನೋಡಿಬಿಡೋಣ. 1, 2, 3, 4, 5, 6, 7, 8, 9, ಇಲ್ಲೊಂದು 10 ಅದಾವು. ಸೊ ಈ ವಿಂಡೋಸ್ ಕೂಡ ಇವನ್ ನಂಬರ್ ಒಳಗೆ ಅದಾವು, ಅದು ಕೂಡ ವಾಸ್ತು ಪ್ರಕಾರ ಕರೆಕ್ಟ್ ಆಗೈತಿ. ಇನ್ನು ವಿಂಡೋ ಸೈಜ್ ನೋಡೋದಾದ್ರೆ W1 size window 1, 2, ಇಲ್ಲಿ 3, 4, ಐದು, ಆರು. ಇವು 6 ವಿಂಡೋ ಏನದಾವಲ್ಲ W1 size, ಇವು 4 by 4 feet, ಅಂದ್ರೆ 4 ಫೀಟ್ ಅಗಲ 4 ಫೀಟ್ ಹೈಟ್ ಅದಾವು. ಇನ್ನು ನೆಕ್ಸ್ಟ್ W2 ಇಲ್ಲಿ ಏನೈತಿ ನೋಡ್ತಿರಲ್ಲ, W2 size ಎಷ್ಟೈತಿ ಅಂತಂದ್ರೆ ಇದು 2 by 2. ಇದು ವೆಂಟಿಲೇಷನ್ ಆಗಿರೋದ್ರಿಂದ 2 ಫೀಟ್ ಹೈಟು 2 ಫೀಟ್ ಅಗಲ ಐತಿ. ಇದು ಕೂಡ ಸೇಮ್ ಐತಿ. ನೆಕ್ಸ್ಟ್ ಇಲ್ಲಿ W3 ಇಲ್ಲೊಂದು ಐತಿ, ಮತ್ತೆ ಇಲ್ಲೊಂದು W3 ಐತಿ. ಇದು ಏನಂತಂದ್ರೆ 3 ಫೀಟ್ ಬೈ 4 ಫೀಟ್ ಇದೆ. ಇದನ್ನ ನೀವು 4 ಫೀಟ್ ಹೈಟ್ ಮಾಡ್ಕೋಬೋದು, 3 ಫೀಟ್ ಅಗಲ ಮಾಡ್ಕೋಬೋದು. ಇಲ್ಲ ಕಿಚನಿಗೆ ಇದು ನಮ್ಗೆ 4 ಫೀಟ್ ಭಾಳ ಹೈಟ್ ಆಗ್ತೈತಿ ಅಂತಂದ್ರೆ 3 by 3 ಇದನ್ನ ಮಾಡ್ಕೋಬಹುದು. ಇಲ್ಲಿ ಗ್ಯಾಸ್ ಇರೋದ್ರಿಂದ 3 by 3 ಮಾಡಿದ್ರೆ ಇದು ಚಲೋ. ನೆಕ್ಸ್ಟ್ ಇಲ್ಲೇ ನೀವು ಮೇನ್ ಡೋರ್ ಪಕ್ಕ 3 ಫೀಟ್ ಬೈ 4 ಫೀಟ್ ಇದನ್ನ ಮಾಡ್ಕೋಬಹುದು. ಇಲ್ಲ ಬ್ಯಾಡ ಅಂದ್ರೆ ಇದನ್ನು ನೀವು 3 by 3ಗೆ ಸ್ಟಾಪ್ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ಆಫ್ಸೆಟ್ ಬಗ್ಗೆ ನೋಡೋದಾದ್ರೆ ನಾವು ಇಲ್ಲಿಂದ ಇಲ್ಲಿಗೆ ಅಂದ್ರೆ ಇದು ನಿಮ್ದು ಇಲ್ಲಿ ಲೈಟ್ ಗ್ರೀನ್ ಕಲರ್ ಏನು ಕಾಣ್ತೈತಲ್ಲ, ಇದು ನಿಮ್ದು ಸಿಂಗಲ್ ಬ್ರಿಕ್ ಕಾಂಪೌಂಡ್ ಇದೆ. ನಿಮ್ಮ ಕಾಂಪೌಂಡಿಂದ ಇಲ್ಲಿಗೆ 1.5 ಫೀಟ್ ಅಂದ್ರೆ 1 ಫೀಟ್ 6 ಇಂಚ್ ಆಲ್ರೆಡಿ ನಾವು ಇಲ್ಲಿ ಆಫ್ಸೆಟ್ ಬಿಟ್ಟಿರ್ತೀವಿ. ಸೊ ಇಲ್ಲೂ ಕೂಡ ಸೇಮ್, ಇಲ್ಲಿ ಕೂಡ 1.5 ಫೀಟ್ ಐತಿ. ನೀವು ಇನ್ಕ್ಲೂಡಿಂಗ್ ಕಾಂಪೌಂಡ್ ಅಂದ್ರೆ ನಿಮ್ಗಿದು 2 ಫೀಟ್ ಆಫ್ಸೆಟ್ ಸಿಕ್ಕಂಗೆ ಆಗ್ತೈತಿ. ನಿಮ್ಗೆ ಕಾಂಪೌಂಡ್ ಬಿಟ್ಟು ಅಂದ್ರೆ ಒಳಗಿಂದ ಒಳಗೆ ನಿಮ್ಗೆ 1.5 ಫೀಟ್ ಸಿಗ್ತೈತಿ. ನೆಕ್ಸ್ಟ್ ಇದ್ರೊಳಗೆ ಏನು ಚೇಂಜಸ್ ನೋಡ್ಕೋಬಹುದು ನಾವು ಅಂತಂದ್ರೆ, ನಿಮ್ಗೆ ಇಲ್ಲೇ ಇದು ಟಾಯ್ಲೆಟ್ ಬೇಡ ಅಂದ್ರೆ ಇಲ್ಲೇ ನೀವು ಏನಂತಂದ್ರೆ ಇಲ್ಲಿ ಲ್ಯಾಂಡಿಂಗ್ ಕೆಳಗಡೆ ನೀವು ಟಾಯ್ಲೆಟ್ ಕೊಡಬಹುದು. ಆದ್ರೆ ಕೆಲವಷ್ಟು ಮಂದಿ ಅದನ್ನ ಪ್ರಿಫರ್ ಮಾಡಲ್ಲ, ವಾಸ್ತು ಪ್ರಕಾರ ಸ್ಟೇರ್ ಕೇಸ್ ಕೆಳಗಡೆ ಏನು ಇರಬಾರ್ದು ಅಂತ ಹೇಳ್ತಾರ. ಸೊ ಇದು ಇಲ್ಲೇ ಇರೋದು ಸೂಕ್ತ. ನೆಕ್ಸ್ಟ್ ಇದ್ರೊಳಗೆ ಚೇಂಜಸ್ ಏನು ಭಾಳ ಬರೋದಿಲ್ಲ, ಇದು ಆಲ್ಮೋಸ್ಟ್ ಕರೆಕ್ಟ್ ಐತಿ ಪ್ಲ್ಯಾನ್. ಇದನ್ನ ಪ್ಲ್ಯಾನ್ ಯೂಸ್ ಮಾಡ್ಕೋಬಹುದು. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಶೇರ್ ಮಾಡ್ರಿ, ಇದನ್ನ ಎಲ್ಲರೂ ನೋಡ್ಲಿ, ಅವ್ರಿಗೂ ಕೂಡ ಹೆಲ್ಪ್ ಆಕೈತಿ. ನೀವು ಮನಿ ಕಟ್ಟಾತಿದ್ರೆ ಯಾವ ಸೈಜಿನ ಮನಿ ಕಟ್ಟಾತೀರಿ ಮತ್ತು ಯಾವ ಡೈರೆಕ್ಷನ್ನಿಗೆ ಮನಿ ಕಟ್ಟಾತೀರಿ ಕಾಮೆಂಟ್ ಒಳಗೆ ತಿಳಿಸ್ರಿ. ಇದೇ ರೀತಿ ಡೈಲಿ ಒಂದೊಂದು ಹೊಸ ಹೊಸ ಹೌಸ್ ಪ್ಲ್ಯಾನ್ ನಾನು ಅಪ್ಲೋಡ್ ಮಾಡ್ತಿರ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ ಇಲ್ಲಿ ಯಾರು ಹೊಸದಾಗಿ ಬಂದಿದ್ರೆ. ಮತ್ತು ನಿಮ್ಗೆ if in case ನಿಮ್ಗೆ ಯಾವ್ದಾರ ಪ್ಲ್ಯಾನ್ ಬೇಕಾಗಿತ್ತಂದ್ರೆ ನಿಮ್ಮ ಸೈಜ್ ಕಾಮೆಂಟ್ ಮಾಡಿರಿ ಮನಿದು, ಮತ್ತು ಅದ್ರೊಳಗೆ ನಾನು ಹಾಕಕ್ಕೆ ಟ್ರೈ ಮಾಡ್ತೀನಿ ಪ್ಲ್ಯಾನ್. ಅದನ್ನು ನೀವು ನನಗೆ ಕರೆಕ್ಟಾಗಿ ಸೈಜ್ ಇಷ್ಟಿಷ್ಟ ಬೇಕಂತ ಹೇಳಿದರೆ I will try to execute the plan. So ಎಲ್ಲರಿಗೂ thank you. ಇವತ್ತಿನ ಪ್ಲ್ಯಾನ್ ಇದಾಗಿತ್ತು. ನೆಕ್ಸ್ಟ್ ನಾಳೆ ಇನ್ನೊಂದು ಹೊಸ ಪ್ಲ್ಯಾನ್ ಹೊಸ ಸೈಜಿಂದು ತೊಗೊಂಬರ್ತೀನಿ. ಅಲ್ಲಿ ತನಕ see you, take care, bye bye, ಶುಭ ದಿನ.
ಸೊ ಇವತ್ತಿನ ವಿಡಿಯೋ ಇದಾಗಿತ್ತು, 2 BHK north facing. ಇವತ್ತು ವಿಡಿಯೋ ನೋಡ್ಕೊಂಬಂದ್ವಿ. ಇದೇ ರೀತಿ ವಾಸ್ತು ಪ್ರಕಾರ ಡೈಲಿ ಒಂದೊಂದು ಹೌಸ್ನ ನಾನು ಅದ್ರೊಳಗೆ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ಲೀಸ್ ಆದಷ್ಟು ಅದನ್ನು ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸಿಗೆ. ಅವರು ಸಹ ಇದನ್ನು ನೋಡಲಿ, ಅವ್ರಿಗೂ ಮನೆ ಕಟ್ಟಾತಿದ್ರೆ ಈ ಪ್ಲ್ಯಾನ್ಸ್ ಹೆಲ್ಪ್ ಆಗಲಿ. ನಾನು ಇದನ್ನು ರೆಫರೆನ್ಸಿಗೋಸ್ಕರ ಹಾಕಿರ್ತೇನೆ ಅವರಿಗೆ. ಇದನ್ನು ನೋಡಿಕೊಂಡು ನೀವು ಪ್ಲ್ಯಾನ್ಸ್ನ ನಿಮ್ಮ ಐಡಿಯಾಸನ್ನ ಎಕ್ಸಿಕ್ಯೂಟ್ ಮಾಡ್ಕೋಬಹುದು. So this is it for today. ಮತ್ತು ನಾಳೆ ಇನ್ನೊಂದು ಹೊಸ ಪ್ಲ್ಯಾನ್ ಜೊತೆಗೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಶುಭ ದಿನ, ಬಾಯ್.